ಹಳ್ಳಿ ಮನೆ ಹಳ್ಳಿ ಜನರೇ ಚಂದ ಅಂತ.
ಇಡೀ ಮನೆ ಹಳ್ಳಿ ಜನನೇ ಚಂದ.
ಹೋಗಿ ಫುಲ್ ಫಾಸ್ಟ್
ವಾ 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 ವಾ, ಎಂತ ಫೇಸು, ಎಂತ ಫೋಟೋಜೆನಿಕ್ ಫೇಸು, ನಗುಲ್ ಮೋನಾಲಿಸಾ, ಕಣ್ಣಲ್ಲಿ ಮಿಂಚು. ಮೇಡಮ್, ಏನ್ ಮೇಡಮ್ ನಗು ನಿಮ್ದು, ವಾಹ್, ಪರ್ಫೆಕ್ಟ್ ಪ್ಯಾಕೇಜು. ಅದ್ ಸರಿ, ನೀವೇನಿಲ್ಲಿ?
ಓಡ್ ಬನ್ನಿ. ಆಮೇಲೆ ನೀವೇನ್ ಗೊತ್ತಾ, ಫುಲ್ ಅವ್ರ ಮೇಲೆ ಬೈದಂಗೆನೆ ಹಿಂಗೆ ಹೋಗ್ಬೇಕು, ಹಿಂಗೆ ಮಾಡ್ಬೇಕು ಫುಲ್ ಹತ್ರ.
ಬನ್ನಿ ಅನ್ಕತ್ತ.
ಕಂಟಿನ್ಯೂ ಕಂಟಿನ್ಯೂ.
ನಾನು ಹೋಗಿ ಬರ್ತದಣ್ಣ.
ಎಂತ ಎಂತ ಫೋಟೋಜೆನಿಕ್ ಫೇಸು, ನಗುಲ್ ಮೋನಾಲಿಸಾ, ಕಣ್ಣಲ್ಲಿ ಮಿಂಚು.
ಇನ್ನೊಂದ್ಸಲ ನೀವು ಸುದ್ದಿ.
ಮೇಡಮ್ ಮೇಡಮ್, ಏನ್ ನಗು ಮೇಡಮ್ ನಿಮ್ದು, ಪರ್ಫೆಕ್ಟ್ ಪ್ಯಾಕೇಜು. ಅದ್ ಬಿಡಿ, ನೀವೇನಿಲ್ಲಿ?
ಹಾ ಸರ್ ಬನ್ನಿ ಬನ್ನಿ, ಓಡ್ ಬನ್ನಿ ಓಡ್ ಬನ್ನಿ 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 ಸರ್ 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 ಸರ್.
Sir sir
ಹ್ಮ್
ಅಲ್ಲಿ ನಮ್ಮ ಹೀರೋ
ಒಂಚೂರು ಹಿಂದೆ ಬನ್ನಿ.
ಇಲ್ಲಿ ಬರ್ಬೋದು ಸುಬ್ಬಣ್ಣ ನೀನು.
ಏನೋ ಹೇಳ್ತಿದ್ಯಾ?
ಅಲ್ಲಿ
ಸರ್, ಅಲ್ಲಿ ನಮ್ಮ ಹೀರೋ ಕಾಣಿಸ್ತಿಲ್ಲ ಸರ್.
ಯಾವೀರನ?
ಅದೇ ಸರ್, ನಮ್ಮ ಹೀರೋ ಕಾಣಿಸ್ತಿಲ್ಲ
ಏಯ್, ಏನೋ ಹೇಳ್ತಿದ್ಯಾ?
ಸರ್. ಅದೇನೋ ಗೊತ್ತಿಲ್ಲ ಸರ್. ನಮ್ಮ ಹೀರೋಗೂ ಹೀರೋಯಿನ್ಗೂ ಅದೇನೋ ಸಮಥಿಂಗ್ ಸಮಥಿಂಗ್ ಪಿಸು ಪಿಸು ಅಂತ ಏನೋ ಮಾತಾಡ್ತಿದ್ರು ಸರ್.
ಸಮಥಿಂಗ್ ಸಮಥಿಂಗ?
ಹೌದು ಸರ್, ಅದೇನೋ ಗೊತ್ತಿಲ್ಲ, ಪಿಸು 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 ಅಂತಿದ್ರು ಸರ್. ಏನೋ ಬಿಟ್ಟೋಗೋಣ ಅಂತಿದ್ರು ಸರ್.
ಮುಗೀತು, ನನ್ನ ಕತೆ ಮುಗೀತು.
ನಡೀತಿತ್ತು ಸರ್, ಇದನ್ನ ಮಾತಾಡೋಣ
ಅಲ್ಲ, ಅಲ್ಲಿ ಅವ್ರು ಸಮಥಿಂಗ್ ಏನ್ ಸಮಥಿಂಗ್
ಏಯ್ ಅದಲ್ಲ ಗುರು.
ಏನಂತ ಗೊತ್ತಿಲ್ಲ ಸರ್. ಆದ್ರೆ ಒಂದ್ ಮಾತ್ರ ವಿಷಯ ಗೊತ್ತಾಯ್ತು ಸರ್. ಏನ್ ವಿಷಯ? ಅವ್ರಿಗೆ ಯಾರಿಗೂ ಹೇಳ್ದೆ ಕೇಳ್ದೆ ಓಡೋದ್ರು ಸರ್.
ಅವ್ರು ಯಾರಿಗೂ ಹೇಳ್ದೆ ಕೇಳ್ದೆ ಓಡೋಗ್ಬಿಟ್ರು ಸರ್.
ಹಾ, ಮುಗೀತು ಕಣ, ಮುಗೀತು, ಎಲ್ಲ ಮುಗೀತು.
ಸರ್ ಅದೇ ನಿಜ ಸರ್, ಇಬ್ರು ಕಾಣ್ತಿಲ್ಲ ಅಂದ್ರೆ ಏನೋ ಏನು
ಅದೇ ಏನರ್ಥ?
ವಿಡಿಯೋ ಮಾಡಿ ಲಾಡಿ ಕೊಡ್ತವ್ರೆ.
ಮನೇಲಿ ಗೊತ್ತಾಗೋದು ಬೇಡ, ಆಮೇಲೆ ಹೇಳೋಣ, ನಮ್ಮ ಮನೇಲಿ ಗೊತ್ತಲ್ಲ ಅಂತ ಏನೇನೋ ಮಾತಾಡ್ತಿದ್ರು ಸರ್.
ಚೆನ್ನಾಗಿದೆ ಇದು.
ಆಗ ನೀವು ಹೇಳಿದ್ರು ಮುಗೀತು, ನಮ್ ಕತೆ ಮುಗೀತು.
ಬ್ಲಾಕ್
ಇಬ್ರು ಕಾಣ್ತಿಲ್ಲ ಅಂದ್ರೆ
ಈಗೇನೋ ಮಾಡೋದು
ಬ್ಲಾಕ್ ಬೇರೆ.
ಈಗೇನೋ ಮಾಡೋದು?
ಯೂಟ್ಯೂಬಲ್ಲಿ ಈಗೇನೋ ಮಾಡೋದು ಅಂದಾಗ ನೀವು ಅದ್ ನೀವೇ ಹೇಳ್ಬೇಕು ಸರ್. ಡೈರೆಕ್ಟರ್ ನೀವಲ್ವ ಸರ್, ನೀವೇ ಹೇಳಿ ಸರ್.
ಸರ್, ಅದ್ ನೀವೇ ಹೇಳ್ಬೇಕು ಸರ್, ಡೈರೆಕ್ಟರ್ ನೀವು ತಾನೇ.
ಹೇಳಿ, ಹೀರೋ ನೋಡಿದ್ರಿ,
ಹಾ, ಹೇಳ್ತೀನಿ
ಆ ಕೈ ಹಿಂಗೆ ಹೋಗಿ.
ಹೇಳ್ತೀನಿ ಹೇಳ್ತೀನಿ.
ಇನ್ನೊಂದ್ಸಲ ಡೈಲಾಗ್ ನೋಡ್ಕೊಂಡ್ಬಿಡಿ.
ಬಂದ ಮೇಲಿಂದ ಒಂದೊಂದು.
ಸರ್ ಸರ್ ಅಲ್ಲಿ ನಮ್ಮ ಹೀರೋ.
ಎಲ್ಲಿಗೆ ಹಾಕ್ತಿದ್ದೀರ?
ನೀವು ಪ್ರಮೋಷನ್ ಬೇಡ ಅಂದ್ರೆ
ಅದು ಒಂಚೂರು ಬ್ರೈಟ್ ಆಗಿ ಇರ್ಲಿ.
ಯಾವ ಹೀರೋನೋ?
ಅದೇ ಸರ್, ಹೀರೋ ಕಾಣಿಸ್ತಿಲ್ಲ
ಅಲ್ಲ, ಫಸ್ಟ್ ಯಾವ ಹೀರೋ ಬೇಡ, ಇಲ್ಲಿ ನೋಡ್ಕೊಂಡೆ ಫುಲ್ ಖುಷಿ ಇದೆ. ಯಾವ ಹೀರೋನೋ ಅಂದ್ರೆ ನಿಮ್ಗೆ ಗಮನ ಇಲ್ಲ ಹೇಳಿ ತಗೊಳ್ಳಿ.
ಅವನು ಕಟ್ಟಿಸ್ಕೊತಾ ಇದ್ದಾನೆ. ಏನ್ ಕಟ್ತಿದ್ಯ?
ಸರ್.
ಮೇನ್ ಆಗ್ತಾ ಇದ್ದೇನೆ.
ಅಲ್ಲಿ ಹೀರೋ.
ಚಂದ್ರ.
ಅಲ್ಲಿರಲ್ಲ, ಫುಲ್ ಎಂಡಿಗೆ ಇರ್ತದೆ, ಇಲ್ಲಿಗೆ ಇರ್ತದೆ.
ಇರ್ಲಿ ಬಿಟ್ರು, ಏನಾಗಲ್ಲ, ಎಲ್ಲೋ ಒಂದ್ ಕಡೆ ಇರ್ಲಿ ಬಾ, ಅದೇನು ಅಷ್ಟಿದಿಲ್ಲ.
ವಾ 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 ಮೇಡಮ್, ಎಂತ ಫೇಸ್ ಮೇಡಮ್ ನಿಮ್ದು, ಎಂತ ಫೋಟೋಜೆನಿಕ್ ಫೇಸು, ಕಣ್ಣಲ್ಲಿ ಮಿಂಚು, ನಗು ಕಾಮನ ಬಿಲ್ಲು, ಹುಬ್ಬಲ್ಲಿ Mona Lisa. Madam perfect package. ಅದ್ ಸರಿ, ನೀವೇನ್ ಮೇಡಮ್ ಇಲ್ಲಿ?
ಏನೇ ಹೋಗ್ಬೇಕು ತಾನೆ? ಹಾ, ಒನ್ ಮೋರ್, ಒನ್ ಮೋರ್, ಒನ್ more. ಹಾ, ನೀವೇನ್ ಮೇಡಮ್ ಇಲ್ಲ ಅಲ್ಲಿ ಲಾಸ್ಟ್ ಏನ್ ಸಮಥಿಂಗ್?
ಸರ್.
ಏನ್ ಸಮಥಿಂಗ್?
ಅದೇ ಸರ್ ನನಗೆ
ಏನ್ ಸಮಥಿಂಗ್ ಗೊತ್ತಿಲ್ಲ ಸರ್, ಆದ್ರೆ ಒಂದ್ ವಿಷಯ ನನ್ ಕಿವಿಗೆ ಬಿತ್ತು.
ಏನೋ ಖುಷಿ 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 ಅಂತಿದ್ರು ಸರ್. ಅದು ಒಂದು ವಿಷಯ ಮಾತ್ರ ನನಗೆ ಕಿವಿಗೆ ಬಿತ್ತು.
ಏನ್ ವಿಷಯ?
ಏನ್ ವಿಷಯನೋ ಅದು?
ಅದೇನೋ ಸರ್,
ಯಾರು ಹೇಳ್ದೆ ಕೇಳ್ದೆ ಏನ್ ವಿಷಯ ಅಂದಾಗ ಯಾರ್ದೇ ಹೇಳ್ದೆ ಕೇಳ್ದೆ.
ಸರ್, ಏನ್ ಮಾಡ್ಬೇಕು ಅಂತ?
ಹಾ, ಅಲ್ಲಿಂದ ಬನ್ನಿ, ಕವರ್ ಆಗಿ.
ಅಲ್ಲ, ಅದೇ ನಾನು ಅಲ್ಲಿಂದ ಇವ್ರು ಬರ್ತಿದಂಗೆ ಹಿಂಗ್ ಓವರ್ಲ್ಯಾಪ್.
ಅಲ್ಲಿ ಬರ್ಬೋದು ಸರ್ ಅಲ್ಲಿ?
ಹಾ, ಬರ್ಬೋದು ಸರ್.
ಓಕೆ.
ಅಲ್ಲಿದ್ರೆ ಇವ್ರನ್ನ ಇದು ಮಾಡಕ್ಕಾಗಲ್ಲ.
ಅವ್ನು ಅಲ್ಲಿ ಹೋಗಿ ಪ್ರಿಯಾ ಫುಲ್.
ಅಲ್ಲ, ಅದು ಫಸ್ಟ್ ಒಂದ್ಸಲ ಇದಕ್ಕಿಂತ ಮುಂಚೆ ಸಿಕ್ಕಿದ್ದೀರಿ ಸುಬ್ಬು.
ಹೌದಾ?
ಪ್ರಿವಿಯಸ್ ಎಲ್ಲ ಸಿಕ್ಕಿದೆ, ಇದೇ ಫಸ್ಟ್ ಅಲ್ಲ ಸಿಗೋದು.
ಅಲ್ಲ ಅಲ್ಲ, ಅಲ್ಲಿ ಹೋಗ್ಬಿಟ್ಟೆ ಎಲ್ಲ ಆಂಗಲ್ ಚೆಕ್ ಮಾಡ್ತಾನೆ. ಹಾ, ರಿಯಲ್ ಆಗಿ ಏನ್ ಮಾಡ್ತಾನೆ ಅದನ್ನ ಇಲ್ಲಿ. ಹಾ, ಕರೆಕ್ಟ್. ಏನ್ ಆಪೋಸಿಟ್ ಇದ್ದವ್ರು ಆಕ್ಟ್ ಮಾಡಬಾರ್ದ?
ನೋಡ್ಲೂಬಾರ್ದ? ನೋಡ್ಬಿಡಮ್ಮ ಅಂದ್ರೆ ನೀವು ನೋಡ್ತೀರಾ ಊರವ್ರನ್ನೆಲ್ಲ ಸೀರಿಯಲ್ ನೋಡ್ತಾರ.
ಅಲ್ಲ ಅಲ್ಲ, ಆಗ ನಿಮ್ದು ಏನೋ ಹೇಳ್ತಿದ್ಯಾ, ಶೂಟ್ ಶೂಟ್ ಶುರು ಮಾಡ್ಬೇಕು ಓಡೋದ್ರಿಂದ ಏನರ್ಥ?
ಲೋ, ಏನೋ ಹೇಳ್ತಿದ್ಯಾ, ಶೂಟ್ ಶುರು ಮಾಡ್ಬೇಕು ಓಡೋದ್ರು ಅಂದ್ರೆ ಏನು ಅರ್ಥ?
ಅದೇನೋ ಗೊತ್ತಿಲ್ಲ ಸರ್.
ಮನೇಲಿ ಯಾರು ಗೊತ್ತಾಗೋದು ಬೇಡ,
ಮನೇಲಿ ಯಾರಿಗೂ ಗೊತ್ತಾಗೋದು ಬೇಡ, ಆಮೇಲೆ ಹೇಳೋಣ, ಇವಾಗ ಓಡೋಣ ಅಂತಿದ್ರು, ಇಲ್ಲಾಂದ್ರೆ ಒಪ್ಪಲ್ಲ ಅಂತಿದ್ರು ಸರ್.
ಮುಗೀತು ನನ್ನ ಕತೆ, ಮುಗೀತು. ಇನ್ ಶೂಟ್ ಮಾಡ್ದಂಗೆ.
ಈಗ ಏನ್ ಮಾಡೋದು?
ಈಗ ಏನ್ ಮಾಡೋದು?
ಸರ್, ನೀವೇ ತಾನೇ ಡೈರೆಕ್ಟ್ರು, ನೀವೇ ಹೇಳ್ಬೇಕು ಸರ್ ಏನ್ ಮಾಡೋದು ಅಂತ.
ಎದ್ಬಿಡಿ ಆಗ.
ನೀವು ರೈಟ್ ಹ್ಯಾಂಡ್ ತುಂಬಾ ಅವ್ರ ಫೇಸ್ ಓವರ್ಲ್ಯಾಪ್ ಮಾಡಬೇಡಿ, ಸ್ವಲ್ಪ ಹಿಂಗಿರ್ಲಿ, ಇಲ್ಲ ಫೇಸ್ ಫುಲ್ ಓವರ್ಲ್ಯಾಪ್ ಆಗ್ತದೆ ಅವ್ರು.
Ready sir.
ರೆಡಿ ರೋಲ್.
ಸರ್, ಅದೇ ಹೀರೋಗೆ ಹೀರೋಯಿನ್ಗೆ ಸಮಥಿಂಗ್ ಸಮಥಿಂಗ್ ನಡೀತಿತ್ತು ಸರ್.
ಆ ಕಡೆ ನೀವು ಕಟ್ಟಾಗೈತೆ ಅದು.
ಇಲ್ಲ ಇತ್ತು.
Okay, ready roll.
ಮತ್ತೆ ಥರ್ಮೋಕೋಲ್. So one second, light close ಆಗುತ್ತೆ.
ಹೀರೋಗೂ ಹೀರೋಯಿನ್ಗೂ ಸಮಥಿಂಗ್ ಸಮಥಿಂಗ್ ನಡೀತಿತ್ತು ಸರ್. ಅದು ನಂಗೆ ನಿನ್ನೆನೇ ಗೊತ್ತಾಗಿತ್ತು ಸರ್.
ಇಲ್ಲ ಇಲ್ಲ, ಅಷ್ಟೇ ಸರ್. ಸಮಥಿಂಗ್ ಸಮಥಿಂಗ್ ನಡೀತಿದೆ, ಅದಕ್ಕೆ ಏನ್ ಸಮಥಿಂಗ್ ಸಮಥಿಂಗ್ ಅಂತ.
ಡೈಲಾಗ್ ಅಂತ ತಕ್ಷಣ ರೆಡಿ ಆಗ್ಬಿಟ್ಟ, ಹಿಂಗೆ ಹಿಂಗೆ ಮಾಡ್ಕೊಂಡು ನೆಕ್ಸ್ಟ್ ಅವ್ನು ಕೂತ್ಕೊಂತಿದ್ದಂಗೆ ರೆಡಿ ಆಗ್ಬಿಟ್ಟ.
ಫೋನ್ ಬರ್ತಿದ್ಯಾ?
ಅದೇ ಅವ್ರು ಕೂತ್ಕೊತಿದ್ದಂಗೆ ಶುರು ಹಚ್ಕೊಂಡ, ಈಗ ನೆಕ್ಸ್ಟ್ ನನ್ನ ಡೈಲಾಗ್ ಅನ್ಕೊಂಡು.
ಮತ್ತೆ ಹಿಂಗೆ ನೋಡ್ತಿರ್ತಾರಲ್ಲ.
ಹೌದಾ?
ಬೇಡ, ಪರವಾಗಿಲ್ಲ. ಏ ಬನ್ನಿ ಮೇಡಮ್ ನೀವು.
ಏ ಬನ್ನಿ ಮೇಡಮ್ ನೀವು.
ರೆಡಿ.
ಕನ್ನಡಕ ಹಾಕೊಂಡು ಇಟ್ಕೊಳ್ಳೋದಲ್ಲ. ಹಲೋ
ಆಯ್ತವಾ ಆಯ್ತವಾ.
ಹಾಗಾದ್ರೆ ಫಿಕ್ಸು, ನೀವೇ ಫಿಕ್ಸು. ನಡೀರಿ, ಶೂಟಿಂಗ್ ನಡೀತಿರೋ ಜಾಗ ಕರ್ಕೊಂಡು ಹೋಗ್ತೀನಿ, ನಡೀರಿ ಮೇಡಮ್.
ಬೇಡ ಸರ್, ಪರವಾಗಿಲ್ಲ.
ಮೇಡಮ್ ನಡೀರಿ ನೀವು, ಬನ್ನಿ.
ಓಕೆ.
ಸ್ಟ್ಯಾಂಡಲ್ಲೇ ಆಮೇಲೆ ಇವಾಗ
ಮತ್ತೆ
ಥರ್ಮೋಕೋಲ್.
ಒಂದು
ಡೈಲಾಗ್ ಆಗಿದೆ. Ready, silence.
ಹಾ.
Thank you.
Sir, ಇದೇನು ಮಾಡ್ತಿದ್ದೀರಾ ನೀವು?
ಹೇಳ್ತೀನಿ.
ಹೇಳ್ತೀನಿ ಹೇಳ್ತೀನಿ.
ಇನ್ನ ಹತ್ರ ಹೋಗಿ. ಹೋಗಿ ಕೈ.
ಸ್ವಲ್ಪ right hand.
Okay okay, next next. ಈಗ ಮತ್ತೆ ಸರ್ ಏನ್ ಮಾಡ್ತಿದ್ದೀರಾ ಸರ್ ನಿಮಗೆ ಮದ್ವೆ?
ಸ್ವಲ್ಪ ಹೆಂಗ್ ಬೇರೆ.
ಅದು ಅದು ಹೇಳೋ ಬೇಡ ಅಂತ ಚೂರು ಇದು ಮಾಡಿ.
ಅದು
ಹಾಗಾದ್ರೆ ಫಿಕ್ಸ್. ನೋಡಿ, ಅಲ್ಲ ಹೆಸರಂಗಿದೆ ಆಸ್ಕರ್ ಭಾಸ್ಕರ್.
ಇಲ್ಲ,
ನೋಡಿ.
ಆಸ್ಕರ್ ಭಾಸ್ಕರ್ ಅಂತ.
ಭಾಸ್ಕರ್, ಆಸ್ಕರ್ ಭಾಸ್ಕರ್, ಅವ್ರ ಹೆಸರು ಭಾಸ್ಕರ್, ಅವ್ನು ಆಸ್ಕರ್ ಅವಾರ್ಡ್
ಆಸ್ಕರ್ ಭಾಸ್ಕರ್ ಅಂತಿಲ್ಲ, ಅದಕ್ಕೆ ಭಾಸ್ಕರ್ ಅವಾರ್ಡ್ ಅಂತಾನೆ ಮಾಡ್ಕೊಂತೀವಿ.
ಆಕ್ಷನ್.
ಹಾಗಾದ್ರೆ ಫಿಕ್ಸು, ಫುಲ್ ಫಿಕ್ಸು. ನಡೀರಿ, ಶೂಟಿಂಗ್ ನಡೀತಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ನಡೀರಿ.
ಅಲ್ಲಿ ಡ್ರಾಪ್ ಆಯ್ತು. ಅದೇ ಇದು ಇರಲಿ, ಡ್ರಾಪ್ ಆಯ್ತು ಎಂಡಿಂಗ್. ರೆಡಿ ರೆಡಿ.
ಒಂದ್ ಸ್ವಲ್ಪ ಮುಂದೆನೆ ರೀ, ಹಿಂದೆ ಬರ್ಬೇಡ ಅಷ್ಟೇ.
ಹಾ, ರೋಲ್. ಏನ್ ಗೊತ್ತಾ, ಆದಷ್ಟು ಅವ್ರ ಮೈ ಮೇಲೆ ಬಿದ್ದಂಗೆ ಹೋಗ್ತೀರಿ, ಅಲ್ಲಿ ಅವರು ನೋಡ್ಕೊಂಡು ಉರಿತಿರ್ತಾರೆ. ಹಾ, ಅಗಸ್ತ್ಯ. ಆಕ್ಷನ್.
ಅದ್ ಸರಿ, ನೀವೇನ್ ಮೇಡಮ್ ಇಲ್ಲಿ?
ಸರ್ ಸರ್
ಏನು ಬಂದ ತಕ್ಷಣ ಸರ್ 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 ಏನು
ಹೀರೋ ಕಾಣಿಸ್ತಿಲ್ಲ.
ನೀವು ಅಲ್ಲಿ ಫುಲ್ ಎಂಜಾಯ್ ಮಾಡ್ತೀರಿ. ಅವ್ರು ಯಾವ ಇರೋಣ ಫುಲ್ ಖುಷಿ. Ready, roll, action.
ಅದ್ ಸರಿ, ನೀವೇನ್ ಮೇಡಮ್ ಇಲ್ಲಿ?
ಸರ್ ಸರ್ ಸರ್, ಅಲ್ಲಿ ಹೀರೋ ಕಾಣಿಸ್ತಿಲ್ಲ ಸರ್.
ಯಾವ ಹೀರೋನ?
ಸರ್, ಅದೇ ಸರ್, ಹೀರೋ ಕಾಣಿಸ್ತಿಲ್ಲ.
ಏ, ಎಲ್ಲೋದ್ರ?
ಸರ್, ಅದೇ ಗೊತ್ತಾಗ್ತಿಲ್ಲ. ಆದ್ರೆ ಹೀರೋಗೆ ಹೀರೋಯಿನ್ದು ಸಮಥಿಂಗ್ ಸಮಥಿಂಗ್ ಮರಿ ಸಿಕ್ತು ಸರ್.
ಸಮಥಿಂಗ್ ಸಮಥಿಂಗ್?
ಹ್ಞೂ ಸರ್, ಅದೇನೋ ಬಿಸು ಬಿಸು ಪಿಸು ಪಿಸು ಅಂತಿದ್ರು. ಆದ್ರೆ ಒಂದ್ ಬಿಟ್ಟು ಸರ್.
ಹಾ, ಅಲ್ಲಿದ್ದಾಳೆ. ಆಕ್ಷನ್.
ಅಲ್ಲ ಸರ್, ಏನ್ ಮಾಡ್ತಿದ್ದೀರ ಅಂತ ಹೇಳಿ, ನಂಗೆ ಭಯ ಆಗ್ತಿದೆ.
ಮೇಡಮ್, ನಿಮಗೆ ಮತ್ತೆ
ಇಲ್ಲ.
ಅದು ಸ್ವಿಚ್ ಆಗಿಲ್ಲ, ಒಂದ್ಸಲ ಖಾಲಿ ಕಡೆ ಡೌನ್ ನೋಡಿ.
ಹಾ, okay okay.
Ready ready, roll,
Ready, rolling.
Action.
Sir, ಇದೇನ್ ಮಾಡ್ತಿದ್ದೀರಾ ನೀವು?
ಮೇಡಮ್, ನಿಮ್ಮ ಮದ್ವೆ? ಹಾಗಾದ್ರೆ ಫಿಕ್ಸು, ಫುಲ್ ಫಿಕ್ಸು. ನಡೀರಿ ಮೇಡಮ್, ಶೂಟಿಂಗ್ ನಡೀತಿರೋ ಜಾಗ ಕರ್ಕೊಂಡು ಹೋಗ್ತೀನಿ, ನಡೀರಿ. ಏ ನಡೀರಿ ಮೇಡಮ್.
ಓಕೆ.
ಏನ್ ಕಂಟಿನ್ಯೂಟಿ ಸುಬ್ಬು?
ಅವನಿಗೆ ಗೊತ್ತಿಲ್ಲ.
ಬೇಡ ಬೇಡ ಬೇಡ. ಕರೆಕ್ಟಾಗಿ ತಗೊಂಡಿದ್ದಾರಲ್ಲ?
ಇವತ್ತಿನ ಕ್ಯಾಮ್ರಾಮನ್ ಇವರು. ಈ ಅಪ್ಪ 6 ತಿಂಗಳಿಗೆ ಒಂದ್ಸರಿ ಬರ್ತಾರೆ. ಹಾ, ಬಂದ್ಬಿಟ್ಟು ಕೌಂಟ್ರು ಮುಖ ತೋರಿಸಿ ನೋಡಿ. ದಯವಿಟ್ಟು ಯಾರಾದ್ರೂ ಫನ್ನಿ ಸ್ಕ್ರಿಪ್ಟ್ ರೈಟರ್ ಬೇಕು ಅಂದ್ರೆ please contact this Puneeth.
6 ತಿಂಗಳಿಗೆ ಒಂದ್ಸಲಿ ಬಂದು ಮಕ ತೋರಿಸ್ಬಿಟ್ಟು ಹೋಗ್ತಾ ಇರ್ತಾನೆ ಅವಾಗ ಅವಾಗ.
Okay, introduction.
Reason ಏನು 6 ತಿಂಗಳಿಗೆ ಒಂದ್ಸಲಿ ಸೆಟ್?
ಡೈಮಂಡ್ ಯಾವಾಗ್ಲೂ ಸಿಗಲ್ಲ, 6 ತಿಂಗಳಿಗೂ ವರ್ಷಕ್ಕೊಂದ್ಸಲ ಸಿಗಲ್ಲ. ಸೊ
ಏನ?
ಇಂಗ್ಲೀಷ್ ಬರಲ್ಲ ಬಿಡಮ್ಮ.
ಇದು ಕಾವೇರಿ ಕನ್ನಡ ಮೀಡಿಯಂ, okay?
Okay.
ಯಾ.
ಕನ್ನಡದಲ್ಲಿ ಮಾತಾಡಿ.
Please talk.
ಓಯ್, ಯಾರ್ದಪ್ಪ ಫೋನ್ ಇದು?
ಯಾವ ಗೊತ್ತು?